ಬೆಂಗಳೂರಿನಿಂದ ಪ್ರದೀಪ್ ಜಾಯ್ನ್ ಆಗಿದ್ದಾರೆ ನೇರ ಸಂಪರ್ಕದಲ್ಲಿ, ಹಾಗೇನೆ ಬಳ್ಳಾರಿಯಿಂದ ವಿನಾಯಕ್ ಇಬ್ಬರು ಕೂಡ ಜಾಯ್ನ್ ಆಗಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಿಮ್ಮಿಬ್ಬರಿಂದ ಕೂಡ ಪಡಿತೀನಿ ನಾನು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಈ ವಿಚಾರವಾಗಿ ನೀಡ್ತಾ ಹೋಗೋಣ. ಜೈಲಿನಲ್ಲಿರುವಂತಹ ಆರೋಪಿ ದರ್ಶನ್ಗೆ ಮತ್ತಷ್ಟು ಕಂಟಕ ಎದುರಾಗಿದೆ. ನಟ ದರ್ಶನ್ ವಿರುದ್ಧ ದಿನಕ್ಕೊಂದು ಸಾಕ್ಷ್ಯಗಳು ಸಿಗ್ತಾ ಇವೆ. ವೈರಲ್ ಫೋಟೋ, ದರ್ಶನ್ ಪರ ಹೇಳಿಕೆ, ಮಾತುಗಳು, ಪೋಸ್ಟ್ಗಳು ಇದೆಲ್ಲವೂ ಕೂಡ ಈಗ ಕೌಂಟ್ ಆಗ್ತಾ ಇದೆ. ಜೈಲಿನಲ್ಲಿದ್ರೂ ಕೂಡ ಕಾನೂನು ಉಲ್ಲಂಘನೆ, ರೌಡಿಗಳ ಸಹವಾಸ, ಇನ್ನೊಂದ್ ಕಡೆ ಅಭಿಮಾನಿಗಳ ಹುಚ್ಚಾಟ. ನಾವು ಹತ್ತಾರು ಬಾರಿ ಹೇಳಿದ್ವಿ ಒಂದಷ್ಟು ಅಭಿಮಾನಿಗಳಿಗೆ, ನೀವು ಮಾಡುವಂತ ಒಂದೊಂದು ಸ್ಟೇಟ್ಮೆಂಟ್, ಹುಚ್ಚಾಟ ಇದೆಲ್ಲ ಕೂಡ ದರ್ಶನ್ ಪಾಲಿಗೆ ಕಂಟಕ ಆಗುತ್ತೆ. ಜೊತೆಗೆ ಆಪ್ತರ ಹೇಳಿಕೆಗಳು ಇದೆಲ್ಲವನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸುವಂತ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡೋದು ಹಿಂದೆ ಕೂಡ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖಿಸಲಾಗಿತ್ತು. ರೌಡಿ ಶೀಟರ್ ಜೊತೆ ಗುರುತಿಸಿಕೊಂಡಿರೋದು ಕೂಡ ಕಂಟಕ ಎದುರಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಸಿಗರೆಟ್ ಸೇದಿದ್ದು ಕೂಡ ಖಾಕಿಗೆ ಅಸ್ತ್ರ ಆಗಿದೆ. ಇದೆಲ್ಲ ಬೆಳವಣಿಗೆಗಳು ಕೂಡ ನಟ ದರ್ಶನ್ಗೆ ದೊಡ್ಡ ಸಂಕಷ್ಟ. ಜೊತೆಗೆ ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿರುವಂತಹ ಪೋಸ್ಟ್ಗಳು, ಹಾಕಿರುವಂತಹ ಧಮಕಿ, ಜೊತೆಗೆ ಎಲ್ಲಿದ್ರೂ ಕೂಡ ರಾಜಾನೇ ಕಿಂಗೆ ಅಂತೆಲ್ಲ ಏನು ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಇದೆಲ್ಲವೂ ಕೂಡ ಈಗ ಕೌಂಟ್ ಆಗ್ತಾ ಇದೆ. ಇದೇ ಕಾರಣಕ್ಕೆ ಇತ್ತೀಚೆಗೆ ಅವರ ಡಿ ಕಂಪನಿ ಅನ್ನೋ ಒಂದು ಪೋಸ್ಟ್ ಅವರು ಹಾಕಿದ್ರು, ಅಂದ್ರೆ ಪೇಜ್ನವರು, ಅವರ ಮೇನ್ ಫ್ಯಾನ್ ಪೇಜ್, ದಯವಿಟ್ಟು ಯಾರು ಏನು ಹೇಳಿಕೆಯನ್ನು ಕೊಡಬೇಡಿ, ಯಾವುದೇ ಫ್ಯಾನ್ಸ್ಗಳಿಗೆ ಬೈಬೇಡಿ ಅಂತೆಲ್ಲ ಹೇಳಿದರು. ಇವರೆಷ್ಟು ಮಟ್ಟಿಗೆ ಅಂತಂದರೆ ಮೊನ್ನೆ ಕರಿಯ ರಿಲೀಸ್ ಆದಾಗ ಮೀಡಿಯಾದವ್ರ ಮುಂದೆನೆ ಅಥವಾ ಮೀಡಿಯಾದವ್ರಿಗೇನೆ ಒಂದಷ್ಟು ಪದಗಳನ್ನು ಬಳಸಿ ನಂತರ ಆತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ಷಮೆ ಕೇಳೋದ್ವರೆಗೆ ಆಯಿತು. ಇಲ್ಲಿ ಇದನ್ನೆಲ್ಲ ಈ ಸಾಹಸಗಳನ್ನು ತೋರಿಸೋದು ಇದೆಲ್ಲ ಮಾಡಿದ್ರೆ ದರ್ಶನ್ ಪಾಲಿಗೆ ಅದು ಕಂಟಕ ಆಗ್ತಾ ಇದೆ ಈಗ.